ಹಿಂದೂ ಧರ್ಮದಲ್ಲಿ ತುಳಸಿಯ ಆರಾಧನೆಯ ಹಿಂದಿರುವ ಮಹತ್ವದ ಕಾರಣಗಳು. ತುಳಸಿ ಗಿಡವಿರುವ ಪ್ರದೇಶಗಳು, ತುಳಸಿ ಗಿಡವನ್ನು ಹೊಂದಿರುವ ಅಂಗಳ ಏಕಾಗ್ರತೆಯನ್ನು ಪ್ರೇರೇಪಿಸುವಂತಹ ಸ್ಥಳಗಳಾಗಿರುತ್ತದೆ. ಅಲ್ಲಿ ಧನಾತ್ಮಕ ಶಕ್ತಿಗಳ ಹರಿವು ಹೆಚ್ಚಾಗಿರುವುದರಿಂದ ಧಾರ್ಮಿಕವಾಗಿಯೂ ಅತ್ಯಂತ ಪವಿತ್ರತೆಯಿಂದ ಕೂಡಿರುತ್ತದೆ. ತುಳಸಿ ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಸಸ್ಯ. ಸೃಷ್ಟಿಯ ಪಾಲಕನಾದ ವಿಷ್ಣು ದೇವರ ಪ್ರಿಯವಾದ ಸಸ್ಯ ಎಂದು ಸಹ ಹೇಳಲಾಗುತ್ತದೆ. ಅದ್ಭುತ ಔಷಧೀಯ ಗುಣಗಳನ್ನು ಹೊಂದಿರುವ ಈ ಸಸ್ಯ ಧಾರ್ಮಿಕವಾಗಿಯೂ ಅತ್ಯಂತ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದೆ. ಹಿಂದೂಗಳು ಸಾಮಾನ್ಯವಾಗಿ ಮುಂಜಾನೆ ಆಗುತ್ತಿದ್ದ ಹಾಗೆ ಮೊದಲು ತುಳಸಿಗೆ ನೀರು ಹಾಕುವುದು ಹಾಗೂ ರಂಗೋಲಿ ಇಡುವುದರ ಮೂಲಕ ದಿನವನ್ನು ಆರಂಭಿಸುತ್ತಾರೆ. ನಿತ್ಯ ತುಳಸಿ ಪೂಜೆ ಮಾಡುವುದರಿಂದ ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಸೂರ್ಯನ ಕಿರಣ ತಾಗದೆ ಈ ಸಸ್ಯ ಬದುಕುಳಿಯುವುದು ಕಷ್ಟ. ಆಯುರ್ವೇದ ಔಷಧೀಯ ಗುಣವನ್ನು ಹೊಂದಿರುವ ಈ ಪವಿತ್ರ ಸಸ್ಯದಲ್ಲಿ ಕೃಷ್ಣ, ಶ್ಯಾಮ ಅಥವಾ ರಾಮ ತುಳಸಿ ಎನ್ನುವ ಎರಡು ವಿಧವನ್ನು ಕಾಣಬಹುದು. ಹಿಂದೂ ದೇವತೆಗಳ ಪೂಜೆ ಹಾಗೂ ದೇವತೆಗಳ ಅಲಂಕಾರದ ವಿಷಯ ಬಂದಾಗ ತುಳಸಿಯ ಕುಡಿ ಅಥವಾ ಚಿಗುರು ಅತ್ಯವಶ್ಯಕ. ಹಿಂದೂ ಧರ್ಮದವರ ಮನೆಯಲ್ಲಿ ಸಾಮಾನ್ಯವಾಗಿ ತುಳಸಿ ಗಿಡ ಅಥವಾ ತುಳಸಿ ಕಟ್ಟೆ ಎನ್ನುವುದು ಇದ್ದೇ ಇರುತ್ತದೆ. ಯಾರ ಮನೆಯ ಮುಂದೆ ತುಳಸಿ ಗಿಡ ಇರುವುದಿಲ್ಲವೋ ಅಂತಹ ಮನೆಯನ್ನು ಧಾರ್ಮಿಕವಾಗಿ ಅಪೂರ್ಣ ಎಂದು ಪರಿಗಣಿಸಲಾಗುವುದು. ಹಾಗಾಗಿಯೇ ತುಳಸಿ ಕಟ್ಟೆಯಲ್ಲಿ ನಾಲ್ಕು ಬದಿಯಲ್ಲಿ ದೇವತೆಗಳ ಚಿತ್ರ ಮತ್ತು ದೀಪ ಹಚ್ಚಲು ಒಂದು ಸಣ್ಣ ಹೊಂಡದಂತೆ ಮಾರ್ಪಡಿಸಲಾಗುವುದು. ವಿಶಾಲವಾದ ಸ್ಥಳವನ್ನು ಹೊಂದಿರುವವರು ಮನೆಯ ಮುಂದೆ ತುಳಸಿ ಬೃಂದಾವನವನ್ನು ನಿರ್ಮಿಸುತ್ತಾರೆ. ಸಾಮಾನ್ಯವಾಗಿ ತುಳಸಿಯಿಂದ ಕೂಡಿರುವ ತೋಟದಲ್ಲಿ ಹನ್ನೆರಡು ತುಳಸಿ ಗಿಡಗಳು ಇರಬೇಕು ಎಂದು ಹೇಳಲಾಗುವುದು. ತುಳಸಿ ಗಿಡವಿರುವ ಪ್ರದೇಶಗಳು, ತುಳಸಿ ಗಿಡವನ್ನು ಹೊಂದಿರುವ ಅಂಗಳ ಏಕಾಗ್ರತೆಯನ್ನು ಪ್ರೇರೇಪಿಸುವಂತಹ ಸ್ಥಳಗಳಾಗಿರುತ್ತದೆ. ಅಲ್ಲಿ ಧನಾತ್ಮಕ ಶಕ್ತಿಯು ಹರಿವು ಹೆಚ್ಚಾಗಿರುವುದರಿಂದ ಧಾರ್ಮಿಕವಾಗಿಯೂ ಅತ್ಯಂತ ಪವಿತ್ರತೆಯಿಂದ ಕೂಡಿರುತ್ತದೆ. ಅಂತಹ ಸ್ಥಳದಲ್ಲಿ ಭಗವಾನ್ ವಿಷ್ಣುವಿನ ವಾಸ್ತವ್ಯ ಇರುತ್ತದೆ ಎಂದು ಹೇಳಲಾಗುವುದು. ತುಳಸಿ ಗಿಡದ ಕಾಂಡವನ್ನು ಬಳಸಿ ತುಳಸಿ ಜಪಮಾಲೆಯನ್ನು ತಯಾರಿಸಲಾಗುವುದು. ಅದು ಧ್ಯಾನ ಮಾಡಲು ಹಾಗೂ ಪೂಜಾ ಕೊಠಡಿಯಲ್ಲಿ ಇಡಲು ಅತ್ಯಂತ ಪವಿತ್ರವಾದದ್ದು ಎಂದು ಪರಿಗಣಿಸಲಾಗುವುದು. ಧಾರ್ಮಿಕ ಪ್ರಾಮುಖ್ಯತೆಯೊಂದಿಗೆ ವೈದ್ಯಕೀಯ ಶಾಸ್ತ್ರದಲ್ಲೂ ತುಳಸಿ ಉತ್ತಮ ಸ್ಥಾನವನ್ನು ಪಡೆದುಕೊಂಡಿದೆ. ವಿವಿಧ ಅನಾರೋಗ್ಯಗಳಿಗೆ ದಿವ್ಯ ಔಷಧ ರೂಪದಲ್ಲೂ ತುಳಸಿಯನ್ನು ಬಳಸಲಾಗುವುದು. ಅದರ ಪರಿಮಳ ಮತ್ತು ರುಚಿಯು ಅದ್ಭುತ ಆರೈಕೆಯನ್ನು ಮಾಡುವುದು. ಅದನ್ನು ಜೀವನದ ಅಮೃತ ಎಂದು ಸಹ ಪರಿಗಣಿಸಲಾಗುತ್ತದೆ.
ಗಣನೀಯವಾಗಿ ಇದನ್ನು ಸೇವಿಸುತ್ತಾ ಬಂದರೆ ವ್ಯಕ್ತಿ ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುತ್ತಾನೆ ಎಂದು ಹೇಳಲಾಗುವುದು. ನೆಗಡಿ, ತಲೆನೋವು, ಹೊಟ್ಟೆಯ ಕಾಯಿಲೆ, ಉರಿಯೂತ, ಹೃದಯದ ರೋಗ, ಮಲೇರಿಯಾ ಸೇರಿದಂತೆ ಇನ್ನಿತರ ಆರೋಗ್ಯ ಸಮಸ್ಯೆಗಳಿಗೆ ಮನೆಮದ್ದಿನ ರೂಪದಲ್ಲಿ ಬಳಸಲಾಗುವುದು. ತುಳಸಿ ಎಂದು ಮೂರಕ್ಷರದಿಂದ ಕರೆಯುವ ಈ ಪುಟ್ಟ ಸಸ್ಯವು ಅದ್ಭುತ ಶಕ್ತಿ ಹಾಗೂ ಇತಿಹಾಸ ಕಥೆಗಳನ್ನು ಹೊಂದಿದೆ. ನೀವು ಸಹ ತುಳಸಿಯ ವಿಭಿನ್ನ ಇತಿಹಾಸ ಹಾಗೂ ಮಹತ್ವದ ಕುರಿತು ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಲು ನನ್ನ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪೂರ್ಣವಾಗಿ ನೋಡಿ. ಹಿಂದೂ ಧರ್ಮದ ಪುರಾಣ ಮತ್ತು ದಂತಕಥೆಗಳಲ್ಲಿ ತುಳಸಿಯ ಪೂಜೆ ಹಾಗೂ ಪ್ರಾಮುಖ್ಯತೆಯ ಅತ್ಯಂತ ಪವಿತ್ರತೆಯಿಂದ ಕೂಡಿರುವುದನ್ನು ಕಾಣಬಹುದು. ತುಳಸಿ ಎನ್ನುವುದು ಸ್ತ್ರೀಲಿಂಗವನ್ನು ಪ್ರತಿನಿಧಿಸುತ್ತದೆ. ಕೆಲವು ಪುರಾಣ ಕಥೆಗಳ ಪ್ರಕಾರ ತುಳಸಿಯು ವಿಷ್ಣು ದೇವರ ಪತ್ನಿ ಎಂದು ಸಹ ಪರಿಗಣಿಸಲಾಗುವುದು. ತುಳಸಿ ಎಲೆಯಿಂದ ಮಾಡಿದ ಹಾರವು ವಿಷ್ಣು ದೇವರಿಗೆ ಅತ್ಯಂತ ಪ್ರಿಯ. ತುಳಸಿ ಕೊಂಬು ಅಥವಾ ಎಲೆಗಳಿಲ್ಲದೆ ಹಿಂದೂ ಪೂಜಾ ವಿಧಾನಗಳು ಅಪೂರ್ಣವಾಗುತ್ತದೆ. ಒಂದು ಸ್ಥಳವನ್ನು ಪವಿತ್ರಗೊಳಿಸಲು, ದಾನ ಧರ್ಮ ಮಾಡಲು ಹಾಗೂ ದೇವರಿಗೆ ನೈವೇದ್ಯ ಅರ್ಪಿಸಲು ವಿಶೇಷವಾಗಿ ತುಳಸಿಯ ದಳಗಳನ್ನು ಬಳಸುತ್ತಾರೆ. ಕಲಶದ ನೀರಿಗೆ ತುಳಸಿ ಎಲೆಯನ್ನು ಹಾಕುವುದರ ಮೂಲಕ ಅದನ್ನು ಶುದ್ಧಗೊಳಿಸುವುದು ಹಾಗೂ ದೇವರನ್ನು ಆಹ್ವಾನಿಸಲಾಗುವುದು. ತುಳಸಿ ಎಲೆ ಇಲ್ಲದೆ ಪೂಜಾ ವಿಧಾನಗಳು ಅಪೂರ್ಣವಾಗುತ್ತದೆ. ಪುರಾಣ ಕಥೆಗಳ ಪ್ರಕಾರ ತುಳಸಿಗೆ ಸಂಬಂಧಿಸಿದಂತೆ ಅನೇಕ ಕಥೆಗಳಿರುವುದನ್ನು ನಾವು ಕಾಣಬಹುದು. ಒಂದು ದಂತಕಥೆಯ ಪ್ರಕಾರ ತುಳಸಿ ಎನ್ನುವವಳು ಭಗವಾನ್ ಕೃಷ್ಣನನ್ನು ಪ್ರೀತಿಸುತ್ತಿದ್ದ ಒಬ್ಬ ಗೋಪಿಕೆಯಾಗಿದ್ದಳು. ಕಥೆಯ ಪ್ರಕಾರ ಸತ್ಯಭಾಮ ಶ್ರೀಕೃಷ್ಣನಿಗೆ ತನ್ನ ಆಭರಣಗಳನ್ನು ಇಟ್ಟು ತುಲಾಭಾರ ಮಾಡಿಸಿದಳು. ಆಗ ಎಷ್ಟು ಚಿನ್ನವನ್ನು ಹಾಕಿದರೂ ಸಾಲುತ್ತಿರಲಿಲ್ಲ. ಆಗ ಒಂದು ಉಂಗುರಕ್ಕೆ ತುಳಸಿಯ ಕೊಂಬು ಅಥವಾ ದಳಗಳನ್ನು ಇರಿಸಿ ಚಿನ್ನದ ರಾಶಿಯಲ್ಲಿ ಇಟ್ಟಳು. ಆ ಕ್ಷಣಕ್ಕೆ ಕೃಷ್ಣ ಮತ್ತು ಚಿನ್ನದ ಭಾರವು ಸಮಾನತೆಯನ್ನು ಪಡೆದುಕೊಂಡಿತು ಎನ್ನುವ ಕಥೆಯನ್ನು ಹೇಳುತ್ತದೆ. ತುಳಸಿಯ ವಿವಾಹ. ಹಿಂದೂ ಧರ್ಮ ಪುರಾಣಗಳ ಪ್ರಕಾರ ತುಳಸಿಯು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು. ಚಾಂದ್ರಮಾನ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಹನ್ನೊಂದನೇ ದಿನದಂದು ತುಳಸಿಯನ್ನು ವಿಷ್ಣುವು ವಿವಾಹವಾಗುತ್ತಾನೆ. ಅದರ ದ್ಯೋತಕವಾಗಿಯೇ ಇಂದಿಗೂ ತುಳಸಿಯ ಮದುವೆಯ ದಿನವನ್ನು ಹಬ್ಬದ ದಿನವನ್ನಾಗಿ ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಬರುವ ಈ ಹಬ್ಬವನ್ನು ಸಾಂಪ್ರದಾಯಿಕವಾಗಿ ಐದು ದಿನಗಳ ಕಾಲ ಆಚರಿಸಲಾಗುವುದು. ಹುಣ್ಣಿಮೆಯ ದಿನ ಈ ಹಬ್ಬವನ್ನು ಪೂರ್ಣಗೊಳಿಸುತ್ತಾರೆ. ಈ ಹಬ್ಬವು ಸಾಮಾನ್ಯವಾಗಿ ನವೆಂಬರ್ ಆರಂಭದ ಸಮಯದಲ್ಲಿ ಅಥವಾ ಅತ್ಯಂತ ದಿನಗಳಲ್ಲಿ ಅಂತ್ಯದ ದಿನಗಳಲ್ಲಿ ಬರುತ್ತದೆ. ವಾರ್ಷಿಕವಾಗಿ ಆಚರಿಸುವ ತುಳಸಿ ವಿವಾಹದ ನಂತರವೇ ಮನುಷ್ಯರು ವಿವಾಹ ಕಾರ್ಯಗಳನ್ನು ಆಯೋಜಿಸಿಕೊಳ್ಳಬಹುದು. ಅದಕ್ಕೂ ಮೊದಲು ವಿವಾಹವನ್ನು ಕೈಗೊಳ್ಳಬಾರದು ಎನ್ನುವ ಸಂಗತಿ ಇದೆ.
ಹಿಂದೂ ಸಂಪ್ರದಾಯ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಮನೆಯಲ್ಲಿ ನೆಡುವುದಷ್ಟೇ ಮುಖ್ಯವಾದ ಸಂಗತಿಯಲ್ಲ. ನೆಟ್ಟ ಮೇಲೆ ಅದಕ್ಕೆ ಸರಿಯಾದ ಆರೈಕೆ ಹಾಗೂ ಪೋಷಣೆಯನ್ನು ಮಾಡಬೇಕು. ತುಳಸಿ ಸಸ್ಯವನ್ನು ಕಿತ್ತೆಸೆಯುವುದು, ಕತ್ತರಿಸುವುದು, ನೀರು ಹಾಕದೇ ಇರುವುದು ಮತ್ತು ಪೂಜೆ ಸಲ್ಲಿಸದೇ ಇರುವುದು ಅತ್ಯಂತ ಪಾಪದ ಕೃತ್ಯ ಎನ್ನುವ ನಂಬಿಕೆ ಇದೆ. ಹಾಗಾಗಿ ನಿತ್ಯವೂ ತುಳಸಿಗೆ ನೀರೆರೆಯುವುದು, ಪೂಜೆ ಸಲ್ಲಿಸುವುದು ಹಾಗೂ ಸಸ್ಯದ ಮೇಲೆ ಸೂಕ್ತವಾಗಿ ಅಥವಾ ಅಗತ್ಯವಾದಷ್ಟು ಸೂರ್ಯನ ಬೆಳಕು ಬೀಳುವ ಸ್ಥಳಗಳಲ್ಲಿ ಇಡಬೇಕು. ಆಗಲೇ ಮನೆಯೊಳಗಡೆ ದೇವತೆಗಳ ಆಗಮನ ಹಾಗೂ ಮನೆ ಮಂದಿಯಲ್ಲಿ ಸಂತೃಪ್ತಿಯ ಭಾವನೆ ಇರುತ್ತದೆ. ನಿತ್ಯವೂ ಎರಡು ಬಾರಿ ತುಳಸಿ ಗಿಡಕ್ಕೆ ನೀರು ಹಾಕುವುದರಿಂದ, ಪೂಜೆ ಮಾಡುವುದು ಹಾಗೂ ಯಾವುದೇ ಹಾನಿಯುಂಟಾಗದಂತೆ ನೋಡಿಕೊಳ್ಳುವುದರಿಂದ ಲಕ್ಷ್ಮೀ ದೇವಿಯು ಆಗಮನವಾಗುವುದು. ವಿಷ್ಣು ದೇವರ ಕೃಪೆ ಹಾಗೂ ಆಶೀರ್ವಾದವೂ ದೊರೆಯುವುದು. ಮನೆಯಲ್ಲಿ ತುಳಸಿ ಗಿಡವನ್ನು ಹೊಂದಿರುವುದರಿಂದ ಮನೆ ಮಂದಿಯ ಮನವನ್ನು ತಿಳಿಯಾಗಿರಿಸುತ್ತದೆ. ಪರಸ್ಪರ ಪ್ರೀತಿ ವಿಶ್ವಾಸಗಳು ನೆಲೆಸಿರುತ್ತದೆ. ಅಲ್ಲದೆ ಮನೆಯಲ್ಲಿ ಆರ್ಥಿಕ ಸ್ಥಿತಿಯು ಉತ್ತಮವಾಗುವುದು. ಸಂಪತ್ತುಗಳ ಸಹ ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತವೆ ಎನ್ನುವ ನಂಬಿಕೆ ಇದೆ. ಶುದ್ಧತೆಯ ಪ್ರತೀಕ. ಪ್ರಾಚೀನ ಗ್ರಂಥವಾದ ಸ್ಕಂದ ಪುರಾಣದ ಪ್ರಕಾರ ತುಳಸಿ ದೇವಿಯು ಅತ್ಯಂತ ಪವಿತ್ರತೆಯನ್ನು ಬಿಂಬಿಸುತ್ತದೆ. ತುಳಸಿ ದೇವಿಯ ಪ್ರಾರ್ಥನೆ ಹಾಗೂ ಪೂಜೆಯನ್ನು ಮಾಡುವುದರಿಂದ ವೃತ್ತಿ ಜೀವನದಲ್ಲಿ ಶುದ್ಧ ಪುನೀತನಾಗುತ್ತಾನೆ. ವಿಷ್ಣು ದೇವರ ಪಾದಕ್ಕೆ ತುಳಸಿ ಎಲೆಯನ್ನು ಅರ್ಪಿಸಿದರೆ ಅತ್ಯಂತ ಪುಣ್ಯದ ಸಂಗತಿ. ವಿಷ್ಣುವು ಇದರಿಂದ ಅತ್ಯಂತ ಸಂತೃಪ್ತಿಯನ್ನು ಸಹ ಪಡೆದುಕೊಳ್ಳುವನು. ದಂತಕಥೆಯ ಪ್ರಕಾರ ತುಳಸಿ ಎನ್ನುವ ಗೋಪಿಕೆಯು ಶ್ರೀಕೃಷ್ಣನನ್ನು ಪ್ರೀತಿಸುತ್ತಿದ್ದಳು. ಆದರೆ ರಾಧೆ ಕೃಷ್ಣನ ಪ್ರೇಮಿಯಾಗಿದ್ದಳು. ಅದನ್ನು ರಾಧಾ ಸಹಿಸುತ್ತಿರಲಿಲ್ಲ. ಹಾಗಾಗಿ ಅವಳನ್ನು ಶಪಿಸಿದಳು. ಆಗ ತುಳಸಿ ಎನ್ನುವ ಗೋಪಿ ತುಳಸಿ ಸಸ್ಯವಾಗಿ ರೂಪ ತಳೆದಳು ಎನ್ನಲಾಗುತ್ತದೆ. ತುಳಸಿಯು ಅತ್ಯಂತ ಪವಿತ್ರ ಹಾಗೂ ದೈವ ಶಕ್ತಿಯನ್ನು ಪಡೆದುಕೊಂಡ ಸಸ್ಯ. ಈ ಗಿಡದ ಎಲೆಯನ್ನು ಅಂಗೈಯಲ್ಲಿ ಹಿಡಿದು ದೇವರಲ್ಲಿ ಪ್ರಾರ್ಥಿಸಿದರೆ ನಾವು ಅಂದುಕೊಂಡ ವಿಚಾರಗಳು ಕಾರ್ಯರೂಪಕ್ಕೆ ಸುಲಭವಾಗಿ ಬರುವುದು ಎಂದು ಹೇಳಲಾಗುತ್ತದೆ. ಹಾಗಾಗಿ ಧಾರ್ಮಿಕ ಹಾಗೂ ಪೂಜಾ ಸಮಯದಲ್ಲಿ ತುಳಸಿ ಎಲೆಯನ್ನು ಕಡ್ಡಾಯವಾಗಿ ಇರಿಸುತ್ತಾರೆ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಈ ಆಚರಣೆಯನ್ನು ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ. ಹಿಂದೂ ಧರ್ಮದಲ್ಲಿ ಬರುವ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಮಾಸವೆಂದರೆ ಕಾರ್ತಿಕ ಮಾಸ. ಈ ಮಾಸದಲ್ಲಿ ಉಪವಾಸ, ವ್ರತ, ಈ ಮಾಸದಲ್ಲಿ ಬರುವ ಕೆಲವೊಂದು ಆಚರಣೆಗಳನ್ನು ಪಾಲಿಸಿದರೆ ಸಕಲ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುವುದು ಎನ್ನುವ ನಂಬಿಕೆ ಇದೆ.
ದೀಪಾವಳಿ ಅಮಾವಾಸ್ಯೆಯ ಮರುದಿನ ಪಾಡ್ಯದಂದು ಆರಂಭವಾಗುವ ಮಾಸವೇ ಕಾರ್ತಿಕ ಮಾಸ. ಹಿಂದೂ ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠವಾದ ಮಾಸವೆಂದರೆ ಇದೇ ಮಾಸ. ಕಾರ್ತಿಕ ಮಾಸದ ಮುನ್ನುಡಿಯಾಗಿ ದೀಪಾವಳಿ ಹಬ್ಬವನ್ನು ಆಚರಿಸುವುದರ ಮೂಲಕ ದೀಪಗಳನ್ನು ಬೆಳಗಿಸುತ್ತೇವೆ. ಇಲ್ಲಿಂದಲೇ ಮುಂದಿನ ಒಂದು ಮಾಸಗಳ ಕಾಲ ದೀಪವನ್ನು ಬೆಳಗುವ ಅತ್ಯಂತ ಪವಿತ್ರವಾದ ತಿಂಗಳು ಕಾರ್ತಿಕ ಮಾಸ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ಹಬ್ಬವನ್ನು ಆಚರಿಸಲಾಗುತ್ತದೆ. ತುಳಸಿ ಹಬ್ಬವು ಕಿರು ದೀಪಾವಳಿ ಎಂದೂ ಕರೆಯಲಾಗುತ್ತದೆ. ಈ ದಿನ ವಿಷ್ಣುವಿನ ಜೊತೆಯಲ್ಲಿ ತುಳಸಿಯ ಕಲ್ಯಾಣ ನಡೆಯುತ್ತದೆ. ಆಷಾಢ ಮಾಸದಲ್ಲಿ ಬರುವ ವೈಕುಂಠ ಏಕಾದಶಿಯಂದು ಯೋಗನಿದ್ರೆಗೆ ಜಾರುವ ಶ್ರೀಹರಿಗೆ ಕಾರ್ತಿಕ ಬೆಳಕಿನ ಸ್ವಾಗತ ಕೋರಿ ತುಳಸಿ ಜೊತೆ ಕಲ್ಯಾಣ ನಡೆಸುವ ಉತ್ಥಾನ ದ್ವಾದಶಿ ತುಳಸಿ ಪೂಜೆ ವಿಶೇಷವಾದದ್ದು.
ಈ ವರ್ಷ ನವೆಂಬರ್ ಎರಡನೇ ತಾರೀಕು ತುಳಸಿ ಪೂಜೆ ಇದೆ. ಅಂದು ಪೂಜೆ ಮಾಡಿ ಪುನೀತರಾಗಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.